ಆಳ್ವಾಸ್ ವಿರಾಸತ್ತಿನ ಪ್ರಮುಖ ಆಕರ್ಷಣೆ ಕೃಷಿ ಮೇಳ. ಈ ಒಂದು ಚಪ್ಪರದಲ್ಲಿ ವಿಧ ವಿಧವಾದ ನಾವು ಸೋರೆಕಾಯಿಯನ್ನು ಬೆಳೆಸಿದ್ದೇವೆ. ಇದರಲ್ಲಿ ಮೇಯ್ನ್ ಅಟ್ರಾಕ್ಷನ್ 6 ಫೀಟ್ ಉದ್ದದ ಸೋರೆಕಾಯಿ. ಇದು ಇವಾಗ ಒಂದು ಇನ್ನೂ ಗ್ರೋ ಆಗಲಿಕ್ಕೆ ಇದೆ. ಇದು ಗ್ರೋ ಆದರೆ ಇದು ನೆಲಕ್ಕೆ ಟಚ್ ಆಗುತ್ತೆ. ಇದೊಂದು ನಮ್ಮ ಊರಿನ ಸೌತೆಕಾಯಿ, 8 ಎಲೆ ಸೌತೆಕಾಯಿ. ನೋಡಿ, ಇದು ಡಿಫ್ರೆಂಟ್ ಆಗಿ ಕಾಣ್ತಾ ಇದೆ ನೋಡಿ, 8 ಎಲೆ ಸೌತೆಕಾಯಿ. ಈ ಎಲ್ಲ ಫುಲ್ ಝೋನ್ ಹಲಸಂಡೆದು. ಇದು ಡಿಫ್ರೆಂಟ್ ಟೈಪ್ ಇದು ಹಲಸಂಡೆ, ವೈಟ್ ಕಲರ್ದಾಗಲಿ ಪರ್ಪಲ್ ಕಲರ್ದಾಗಲಿ. ಇಲ್ಲಿ ನೋಡ್ಬೋದು, ಇದೊಂದು ಆಲ್ಮೋಸ್ಟ್ 2ರಿಂದ 3 ಮೀಟರ್ ಬರುತ್ತೆ ಈ ಹಲಸಂಡೆ. ಇದು ಪರ್ಪಲ್ ಹಲಸಂಡೆ. ಇದು ನೋಡಿರ್ಬೋದು ಗ್ರೀನ್ ಕಲರ್ ಇದ್ದು, ಇದು ವೈಟ್ ಆ್ಯಕ್ಚುಲಿ. ಇದು 3ರಿಂದ 4 ಫೀಟ್ ಉದ್ದ ಬರುತ್ತೆ ಆ್ಯಕ್ಚುಲಿ. ಇದನ್ನು ನೀವು ನಮ್ಮ ಊರಲ್ಲಿ ತುಳಸಿ ಅಂತ ಹೇಳ್ತೇವೆ, ಆದರೆ ಇದು ಫಾರಿನ್ ಇಟಾಲಿಯನ್ ತುಳಸಿ, ಇದಕ್ಕೆ ಬೇಸಿಲ್ ಅಂತ ಹೇಳ್ತೇವೆ.
ಇದು ಸಾಧಾರಣ 1 ಎಕರೆ ಜಾಗ ಉಂಟು. ಅದರಲ್ಲಿ ನಾವು ಸಾಧಾರಣ ಒಂದು 60ರಿಂದ 70 ವೆರೈಟಿ ತಳಿಗಳನ್ನು ಹಾಕಿದ್ದೇವೆ ಎಲ್ಲ. ಮತ್ತು ನಾವೇ ಗಿಡ ತಯಾರು ಮಾಡಿ, ನಾವೇ ಬೀಜ ಕಲೆಕ್ಟ್ ಮಾಡಿ, ನರ್ಸರಿ ತಯಾರು ಮಾಡಿ, ಇದು ಸಾಧಾರಣ ನಮಗೆ ಈಗ ಒಂದು 60-70 ದಿನದ ಹಿಂದೆ ನಾವು ಈ ಕೆಲಸವನ್ನು ಪ್ರಾರಂಭ ಮಾಡಿದ್ದು. ಈಗ ಕೆಲವುದಕ್ಕೆ ಬೇರೆ ಬೇರೆ ಟೈಮ್ ಇರ್ತದೆ. ಉದಾಹರಣೆಗೆ ಬದನೆಗೆ ನಮಗೆ 60ರಿಂದ 70 ದಿನ ಬೇಕು ಒಂದು ಕಾಯಿ ಇದು ಕರೆಕ್ಟಾಗಿ ಬರಬೇಕಾದ್ರೆ ಹೇಳಿದ್ರೆ, ಇದಕ್ಕೆ 40 ದಿನ, ಬೆಂಡೆಗೆ 45 ದಿನ ಬರುತ್ತೆ ಬೇಕಾಗ್ತದೆ. ಹಾಗೆ ಬೇರೆ ಬೇರೆ ತರಕಾರಿಗೆ ಬೇರೆ ಬೇರೆ ಟೈಮ್ಸ್ ಉಂಟು. ಆ ಟೈಮ್ ಅಡ್ಜಸ್ಟ್ ಮಾಡಿಕೊಂಡು ಎಲ್ಲ ನಾವು ನರ್ಸರಿ ತಯಾರು ಮಾಡಿ ಇಲ್ಲಿ ಪ್ಲಾಂಟಿಂಗ್ ಮಾಡಿದ್ದೇವೆ. ಮತ್ತು ಈ ಲೇಬರ್ಸ್ ಸಾಧಾರಣ ದಿನಕ್ಕೆ ಒಂದು 8ರಿಂದ 10 ಜನ ಲೇಬರ್ಸ್ ಸಾಧಾರಣ ಲಾಸ್ಟ್ 2-2.5 ತಿಂಗಳಿಂದ ಇಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಅದಕ್ಕೆ ಬೇರೆ ಬೇರೆ ಹಾಕುದು ಗೊಬ್ಬರ, ನೀರು, ಬೇರೆ ಬೇರೆ ಇದನ್ನು ಇದು ಮಾಡುವಂಥ ಕೆಲಸ ಅದರಲ್ಲಿ ಮಾಡ್ತಾ ಇದ್ದೇವೆ. ಮತ್ತು ನಮ್ಮ ರೈತರಿಗೆ ಏನು ಹೇಳೋದಂದರೆ, ತರಕಾರಿ ಮಾಡಿ ಲಾಭ ಮಾಡ್ಬೋದು. ಯಾಕಂದರೆ ನಿರಂತರವಾಗಿ ಇರಬೇಕು. ಈಗ ಬೆಂಡೆ 45 ದಿನಕ್ಕೆ ಒಂದು ಬ್ಯಾಚ್ ಹಾಕಿದರೆ ಅದರ ಮತ್ತೆ ಒಂದು 20 ದಿನ ಆಗುವಾಗ ಇನ್ನೊಂದು ಬ್ಯಾಚ್ ಹಾಕಬೇಕು. ಇದರ ಬೆಂಡೆ ಮುಗಿಯುವಾಗ ಇನ್ನೊಂದರಲ್ಲಿ ರೆಡಿ ಆಗಬೇಕು. ಹಾಗೆ ಆ ಲೆಕ್ಕ ಕ್ಯಾಲ್ಕುಲೇಷನ್ ಮಾಡಿ ನಿರಂತರವಾಗಿ ಅವನು ಮಾರ್ಕೆಟಿಗೆ ಹೋಗುವಾಗೆ ಮಾಡಿದರೆ ಲಾಭದಾಯಕ ಇದು.
ಇದು ಆ್ಯಕ್ಚುಲಿ ಚೆಂಡು ಹೂವು. ಆ್ಯಕ್ಚುಲಿ ಚೆಂಡು ಹೂವು ನಾವು ಇದನ್ನು ಟ್ರ್ಯಾಪ್ ಕ್ರಾಪ್ ಆಗಿ ಬಳಸಿದ್ದೇವೆ. ಇದು ಆ್ಯಕ್ಚುಲಿ ಇದು ನಮ್ಮ ಈ ಮೈನ್ ಕ್ರಾಪನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ, ಇನ್ಸೆಕ್ಟ್ ಆಗಲಿ ಪೆಸ್ಟ್ ಆಗಿ ಬರದಾಗೆ ನಮಗೆ ಕಂಟ್ರೋಲ್ ಮಾಡಲಿಕ್ಕೆ ಇದನ್ನು ಹಾಕಿದ್ದೇವೆ. ಇದಲ್ಲೆಲ್ಲ ಇರೋದು ನಮ್ಮದು ಎಲ್ಲ ವಿದೇಶಿ ತರಕಾರಿಗಳು. ಇಲ್ಲಿ ನೋಡ್ಬೋದು ಬ್ರೊಕೊಲಿ ಆಗಿರ್ಬೋದು, ರೆಡ್ ಕ್ಯಾಬೇಜ್ ಇದೆ, ಕಾಲಿಫ್ಲವರ್, ಇದೆಲ್ಲ ವಿದೇಶಗಳಲ್ಲಿ ಬೆಳೆಯುವ ತರಕಾರಿ. ನಾವು ಪ್ರಾತ್ಯಕ್ಷಿಕೆಯಾಗಿ ಇದನ್ನು ಇಲ್ಲಿ ತೋರಿಸ್ತಾ ಇದ್ದೇವೆ. ನೀವು ಇಲ್ಲೆಲ್ಲ ಸೊಪ್ಪು ತರಕಾರಿಗಳು ಆ್ಯಕ್ಚುಲಿ ಹರಿವೆ ಸೊಪ್ಪಿದೆ, ನಂತರ ಕೆಂಪು ಹರಿವೆ, ಪಾಲಕ್ ಇದೆ, ನಂತರ ಮೂಲಂಗಿ ಇದೆ. ಈ ಝೋನನ್ನು ಹರಿವೆಗಾಗಿ ಮತ್ತು ನಮ್ಮ ಸೊಪ್ಪು ತರಕಾರಿಗಳಿಗಾಗಿ ಯೂಸ್ ಮಾಡಿದ್ದೇವೆ. ಅಲ್ಲಿ ಎಲ್ಲ ಬೆಂಡೆ, ಇಲ್ಲಿ ಡಿಫ್ರೆಂಟ್ ವೆರೈಟಿ ಟೊಮೆಟೊಗಳು, ಇದೆಲ್ಲ ಸಲಾಡ್ಗೆಲ್ಲ ಯೂಸ್ ಮಾಡೋ ಟೊಮೆಟೊಗಳನ್ನು ಪ್ರಾತ್ಯಕ್ಷಿಕೆಯಾಗಿ ತೋರಿಸಿದ್ದೇವೆ.
ಕುಂಬಳ ಉಂಟು ಅಲ್ಲಿ, ಕುಂಬಳ ಉಂಟು, ಹೀರೆಕಾಯಿ ಉಂಟು, ಸೋರೆಕಾಯಿ ಉಂಟು, ಎಲ್ಲ ಬಳ್ಳಿ ತರಕಾರಿಯಲ್ಲಿ ಎಲ್ಲ ತರಕಾರಿಯನ್ನು ಮಾಡಿ. ಹಾಗಲಕಾಯಿ, ಅಲಸಂಡೆ, ಅಲಸಂದೆಯಲ್ಲಿ ಒಂದು 2-3 ವೆರೈಟಿ ಅಲಸಂಡೆ ಉಂಟಲ್ಲಿ. ಅದನ್ನು 1.5 ಮೀಟ್ರ್ ಉದ್ದದೊಂದು ಹೊಸ ಬ್ಲ್ಯಾಕ್ ವೆರೈಟಿ. ಆ ನಂತರ IHR ಇದು 1.5 ಫೀಟ್ ಇದ್ದು ಅದು ಉಂಟು. ಆ ನಂತರ ನಿಮಗೆ ಹೀರೆಕಾಯಿ ಬೇರೆ ತುಂಬ ವೆರೈಟಿಗಳುಂಟು. ಸೋರೆಕಾಯಿಯಲ್ಲಿ ಒಂದು 6 ಫೀಟಿನ ಸೋರೆಕಾಯಿ ಉಂಟು, 5 ಫೀಟಿನ ಸೋರೆಕಾಯಿ ಉಂಟು. ಮತ್ತು ರೌಂಡು ಸೋರೆಕಾಯಲ್ಲಿ ತುಂಬ ವೆರೈಟಿ ಉಂಟು, 15-20 ವೆರೈಟೀಸ್.
ಇದು ಸೋರೆಕಾಯಿ, ಡಿಫ್ರೆಂಟ್ ವೆರೈಟಿಯ ಸೋರೆಕಾಯಿ. ಇಲ್ಲಿ ನೋಡ್ಬೋದು ಒಂದು ಹೊಸ ರೀತಿಯ ಬಕೆಟ್ ಥರದ ಸೋರೆಕಾಯಿ.
ಇಲ್ಲಿ ನಾವು ಕೀಟಗಳನ್ನು ನಿಯಂತ್ರಿಸೋಕ್ಕೆ ಆ್ಯಕ್ಚುಲಿ ನಾವು ಇನ್ಸೆಕ್ಟ್ ಟ್ರ್ಯಾಪ್ಗಳನ್ನು ಮತ್ತು ಈ ಸ್ಟಿಕ್ಕಿ ಟ್ರ್ಯಾಪ್ಗಳನ್ನು ಬಳಸಿದ್ದೇವೆ. ಇದು ಎಲ್ಲ ನಮ್ಮ ವಿದೇಶದ ಸೊಪ್ಪು ತರಕಾರಿಗಳು. ಇದು ನಮ್ಮ ಸಲಾಡಿಗೆ ಆಗಲಿ ಸೂಪಿಗೆ ಹಾಕುವ ವೆರೈಟಿಗಳು. ಇದು ಕೇಲ್ ಇದೆ, ಇದರಲ್ಲಿ ನಮ್ಮ ಐಸ್ಬರ್ಗ್ ಲೆಟ್ಯೂಸ್ ಇದೆ, ರೆಡ್ ಕ್ಯಾಬೇಜ್ ಇದೆ. ಇದನ್ನೆಲ್ಲ ಸಾಯಿಲ್ಲೆಸ್ ಆಗಿ ಬೆಳೆದಿದ್ದೇವೆ. ಮಣ್ಣು ಯೂಸ್ ಮಾಡದೆ ಸಾಯಿಲ್ಲೆಸ್ಸಲ್ಲಿ ಬೆಳೆದಿದ್ದೇವೆ. ಈ ಎಲ್ಲ ಗಿಡಗಳನ್ನು ನಾವು ಆದಷ್ಟು ಸಾವಯವವಾಗಿ ಬಳಸಿದ್ದೇವೆ. ನಾವು ಮಣ್ಣಿಗೆ ಕೊಟ್ಟಿಗೆ ಗೊಬ್ಬರ ಆಗಲಿ, ನಮ್ಮ ವರ್ಮಿ ಕಂಪೋಸ್ಟ್ ಆಗಲಿ, ಈ ಥರದ ಸಾವಯವ ಪದಾರ್ಥಗಳನ್ನು ಯೂಸ್ ಮಾಡಿ ಇದನ್ನು ಬೆಳೆಸಿದ್ದೇವೆ ನಾವು. ನಂತರ ಈ ಎಂಟೈರ್ ಇದಕ್ಕೆ ನಾವು ಡ್ರಿಪ್ ಇರಿಗೇಷನನ್ನು ಯೂಸ್ ಮಾಡಿಬಿಟ್ಟು ನೀರಾವರಿಯನ್ನು ಡ್ರಿಪ್ ಇರಿಗೇಷನ್ ಮೂಲಕ ಕೊಟ್ಟಿದ್ದೇವೆ. ಇದರಿಂದಾಗಿ ನಮಗೆ ಲೇಬರ್ ಎಲ್ಲ ಕಾಸ್ಟ್ ಎಲ್ಲ ಕಡಿಮೆ ಆಗುತ್ತೆ ಅಂತ ಹೇಳಿದ್ರೆ, ಒಂದ್ಸರಿ ನೀವು ಡ್ರಿಪ್ ಇರಿಗೇಷನ್ ಆನ್ ಮಾಡಿದರೆ ಒಂದೊಂದು ಝೋನ್ಗಳಿಗೆ ನೀವೆಲ್ಲ ನೀರು ಹೋಗ್ಬಿಟ್ಟು ಅದಕ್ಕೆ ಬೇಕಾದಷ್ಟು ನೀರು ಎಷ್ಟು ಹೋಗಬೇಕು ಅದನ್ನು ಕಂಟ್ರೋಲ್ ಮಾಡಿ ಸೆಂಟ್ರಲ್ ಪ್ಲೇಸಿಂದ ಕಂಟ್ರೋಲ್ ಮಾಡ್ತಾ ಇದ್ದೇವೆ.